ಎಂಜಾಯ್ ಮಾಡಬಾರ್ದ, ಆಟ ಆಡಬಾರ್ದ, ಎಲ್ಲರ ಜೊತೆಗೆ ನಗ್ನಗ್ತಾ ಕಲೀತಾ ಆಟವನ್ನು ಆಡ್ತಾ ವೈಜ್ಞಾನಿಕ ರೀತಿಯಲ್ಲಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಎಲ್ಲದರಲ್ಲೂ ಭಾಗವಹಿಸೋಕೆ ಹೇಳೋದೇ ಶಿಕ್ಷಣ ಅಂತ. ಅದಕ್ಕಾಗಿ ಯಾವ ಕಾರಣಕ್ಕೂ ಮಕ್ಕಳು ಶಾಲೆಯಿಂದ ಹೊರಗುಳಿಯದೇ ರೀತಿಯಲ್ಲಿ ನೋಡ್ಕೋಬೇಕಾಗಿರೋದು ಪೋಷಕರ ಜವಾಬ್ದಾರಿ. ಈ ಏಜಲ್ಲಿ ನಾವು ಏನೇ ಮಕ್ಕಳಿಗೂ ನಾವು ಬೈಯೋಕ್ಕಾಗೋದಿಲ್ಲ, ಬೈದ್ರು ಕೂಡ ಅನ್ನೋದಲ್ಲ. ಯಾಕಂದರೆ ಯಾವ ಮಗು ಯಾವ ಹಂತದಲ್ಲಿ ಪರಿವರ್ತನೆ ಆಗುತ್ತೆ ಗೊತ್ತಿಲ್ಲ. ಮೋಸ್ಟ್ ಆಫ್ the time ನಾವು ಅಂದ್ಕೊಂಡಿದ್ದೀವಿ 9ನೇ ತರಗತಿಯಲ್ಲಿ ಇದ್ದಾಗ ಬೆಳವಣಿಗೆ ಜೀವನದಲ್ಲಿ ಹೇಗಿದೆ ಅಂದರೆ ಕ್ರಮೇಣವಾಗಿ ಪರಿವರ್ತನೆಗಳಾಗ್ತಾ ಹೋಗುತ್ತೆ. ಯಾವ ವಿದ್ಯಾರ್ಥಿಯು ಏಕಾಏಕಿ ಒಂದೇ ದಿನದಲ್ಲಿ ಅಥವಾ ಎಲ್ಲ ಬಂದ ಎಲ್ಲ ಜಾಣರು ಮುಂದೆ ಜಾಣರೇ ಆಗ್ತಾರೆ, ದಡ್ರು ಮುಂದೆ ಸಂಪೂರ್ಣವಾಗಿ ದಡ್ರೇ ಆಗಿರ್ತಾರೆ ಅನ್ನೋದು ಸುಳ್ಳು. ಮಗುವಿನ ಬೆಳವಣಿಗೆ ಹೇಗಾಗ್ತಾ ಹೋಗುತ್ತೆ ಹಾಗೆ ಅವರಲ್ಲಿ ಪರಿವರ್ತನೆಗಳು ಆಗ್ತಾ ಹೋಗುತ್ತೆ. ಇದಕ್ಕೆ ಮೈಸೂರಲ್ಲಿದ್ದಾರೆ ಈಗ ರವಿ ಡಿ ಚನ್ನಣ್ಣನವರ್ ಅಂತ. ಅವ್ರು ಈ ಭಾಗದವರಲ್ಲ, ನಮ್ಮ ಕರ್ನಾಟಕದ ಉತ್ತರ ಭಾಗದವರು. ಉತ್ತರ ಭಾಗದ ಹುಡುಗ ತುಂಬಾ ಅಂದರೆ ತುಂಬ ದಡ್ಡ, ಆದರೆ ವ್ಯವಹಾರಿಕ ಜೀವನದಲ್ಲಿ ಭಾಳ ಜಾಣ, ಚಾಣಾಕ್ಷ, ಭಾಳ ಜಾಣ ವ್ಯವಹಾರಿಕ ಜೀವನದಲ್ಲಿ, ಬೇರೆ ಬೇರೆ ಎಲ್ಲ ಕೆಲಸಗಳಲ್ಲಿ. ಆದರೆ ಪಾಠ ಪ್ರವಚನಕ್ಕೆ ಬಂದಾಗ ಅತಿ ಶತ ಶತ ಅಂತೀವಿ, ಅತಿ ದಡ್ಡ. ಅತಿ ದಡ್ಡ ಪ್ರೂವ್ ಆಗಕ್ಕೆ SSLC pass ಆಗುವಾಗ ಆ ಹುಡುಗ, ಅಂದರೆ ಈಗಿನ ಅಲ್ಲ, ಅವರು ಓದುವ ಸಂದರ್ಭದಲ್ಲಿ ಕೇವಲ ಒಂದೇ ಎಷ್ಟು ಸಬ್ಜೆಕ್ಟ್ ಇರ್ತವೆ ಹೈಸ್ಕೂಲಲ್ಲಿ? ಎಷ್ಟು ಸಬ್ಜೆಕ್ಟ್ ಇರ್ತಾರೆ? ಎಷ್ಟು ಸಬ್ಜೆಕ್ಟ್ ಇರ್ತವೆ ಮಕ್ಕಳ? Mother tongue, first language, second language, third language, ಮೂರು ತ್ರಿಭಾಷಾ ಸೂತ್ರ. ಆಮೇಲೆ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ. ಇದು ವಿಷಯ ಜ್ಞಾನವನ್ನು ಹಂಚಿಕೊಳ್ಳೋಕ್ಕೆ. ಇಂಥ ಸಬ್ಜೆಕ್ಟ್ ಓದುವಾಗ ಆ ಹುಡುಗನಾದವನು ಕೇವಲ ಕನ್ನಡದಲ್ಲಿ ಮಾತ್ರ ಪಾಸಿಗೆ 5 ಸಬ್ಜೆಕ್ಟ್ ಪರೀಕ್ಷೆ ಬರೆಸಿದ ಶಿಕ್ಷಕರು. ಹಾಗೆ ದೃಢ ನಿರ್ಧಾರ, ಮನಸ್ಸು ಬಹಳ. ಅವರು ಓದಿದ್ದು ಆಗಿನ ಕಾಲದಲ್ಲಿ. ಆವಾಗ ಒಂದು ಸಬ್ಜೆಕ್ಟ್ ಫೇಲ್ ಆದಮೇಲೆ ಮತ್ತೆ ಹೋಗಿದ್ದಂತೆ ಹುಡುಗ ಕೂಲಿ ಕೆಲಸ ಮಾಡೋಕ್ಕೆ ಕರ್ಕೊಂಡ್ಬಂದಿದ್ದಾರೆ ಎಕ್ಸಾಮ್ ಬರ್ಸೋಕ್ಕೆ. ಅವರು ಓದುವಾಗ ಪ್ರೆಸೆಂಟ್ ಸನ್ನಿವೇಶದಲ್ಲಿ ವರ್ಷದಲ್ಲೇ 3 ಪರೀಕ್ಷೆ ಬಂದಿದೆ. ವಿಶೇಷತೆಗೆ, ವೈಶಿಷ್ಟ್ಯತೆಗೆ, ಅಲ್ಲಿ ನಿಮ್ಮಲ್ಲಿರುವಂಥ ಒಂದು ವಿಶೇಷ ಗುಣಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವಂತಹ, ವೇದಿಕೆಯನ್ನು ಕಲ್ಪಿಸಿಕೊಡುವಂತಹ ಸಂಸ್ಥೆ ಅಂತ ಹೇಳ್ಬೋದು. ಸೊ ಆ ಹುಡುಗನ ಬಗ್ಗೆ ಹೇಳ್ತೇನೆ. SSLC ಆಯಿತು, ಕಡೆಗೆ PUC.
So ಪ್ರಪ್ರಥಮವಾಗಿ ನಾನು ಈ ವಿದ್ಯಾಸಂಸ್ಥೆಯ ಹಳೆ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ಬಹುಶಃ ನಮ್ಮ ಗುರುಗಳ ಜೊತೆ ನಿಂತ್ಕೊಂಡು ಕೂತ್ಕೊಂಡು ಮಾತಾಡುವಂಥದ್ದು ಒಂದು ಸೌಭಾಗ್ಯ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ಹಲವಾರು ವಿಚಾರಗಳನ್ನು ಈಗ ಮಾತಾಡಿದರು. ಬಹುಶಃ ಸಮಯ ಇದ್ದಿದ್ರೆ ಇನ್ನೂ ಒಂದು 2 ಗಂಟೆಯವರು ಮಾತಾಡ್ತಾ.
ಇದ್ರು. ನಮ್ಮ ವಿದ್ಯಾರ್ಥಿಗಳನ್ನು ನೋಡುವಾಗ ನೆನಪಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಕೂಡ ಬೇರೆ ಶಾಲೆಯಲ್ಲಿ ಕಲಿತು ಈ ಒಂದು ದೊಡ್ಡ ಸಂಸ್ಥೆಗೆ ಒಳಗೆ ಬಂದಾಗ ನಮಗೆ ಬಹಳ ಹೆದರಿಕೆ ಆಗ್ತಾ ಇತ್ತು. ಆವಾಗ 7ನೇ ಕ್ಲಾಸಿಂದ PUCಗೆ ಬರುವಾಗ ಕೂಡ ನಾನು PUC ಇಲ್ಲಿ ಮಾಡಿರುವಂಥದ್ದು. ಸೊ ನಮ್ಮ ಈ ಎಲ್ಲ ವಿದ್ಯಾರ್ಥಿಗಳು ಬಹುಶಃ ಈ ದೊಡ್ಡ ಸಂಸ್ಥೆಗೆ ಬಂದಾಗ ಅಲ್ಲಿ 7ನೇ ತರಗತಿವರೆಗಿನ ಸ್ಟಡೀಸೇ ಒಂದು ಬೇರೆ ಟೈಪ್ಸ್ ಇರ್ತದೆ, ಹೈಸ್ಕೂಲ್ ಅಟ್ಮಾಸ್ಫಿಯರೇ ಇನ್ನೊಂದು ಟೈಪ್ ಇರ್ತದೆ. ಅಲ್ಲಿ ಬಹಳ ಕ್ಲಾಸಲ್ಲಿ ತುಂಬ ಲಿಬರಲ್ ಇರ್ತದೆ. ಆದರೆ ನಮ್ಮ ಹೈಸ್ಕೂಲಿಗೆ ಬಂದಾಗ ಆ ಲಿಬರಲ್ ಎನ್ನುವಂಥದ್ದು, ಫ್ರೀನೆಸ್ ಎನ್ನುವಂಥದ್ದು ಬಹುಶಃ ಹೆಚ್ಚು ಹೇಗೆ ಕಲಿಬಹುದು ಎನ್ನುವಂಥದ್ದು. ಅತಿ ಪ್ರಮುಖವಾಗಿ ನಮ್ಮ ಈ ಸಂಸ್ಥೆಯಲ್ಲಿ ಬಹಳ ಬಹಳ ನುರಿತ ಶಿಕ್ಷಕರಿದ್ದಾರೆ. ಬಹುಶಃ ಪ್ರತಿ ವರ್ಷ ಕೂಡ ನಾನು PUC ಹೋಗುವಾಗಿಂದ ಮೊನ್ನೆ ಕೂಡ ನಮ್ಗೆ ಕೆಲವೊಂದು ಕಾಲೆಲ್ಲ ಬಂದಿತ್ತು, ಸರ್ ಒಂದು ಹೇಳಲಿಕ್ಕಾಗ್ತದೆ ಅಂದರೆ. ಬಹುಶಃ PUCಗೆ ಸೀಟಿಗೆ ಡಿಮಾಂಡ್ ಅಂತ ಹೇಳಿದ್ರೆ ಬಹುಶಃ ಅದು ಹೈಯೆಸ್ಟ್ ಡಿಮಾಂಡ್ ಇರುವಂಥದ್ದು ನಮ್ಮ ವಿವೇಕ ವಿದ್ಯಾಸಂಸ್ಥೆಗೆ. ಯಾಕಂತ ಹೇಳಿದ್ರೆ ಅಷ್ಟು ಕ್ವಾಲಿಫೈಡ್, ನಮ್ಗೆ ಹೇಳ್ಕೊಳ್ಳಿಕ್ಕೂ ಕೂಡ ತುಂಬ ಖುಷಿ ಆಗ್ತದೆ. ಆ ನಿಟ್ಟಿನಲ್ಲಿ ಶಿಕ್ಷಕರು ಏನು ಪ್ರಯತ್ನವನ್ನು ಇಲ್ಲಿ ನಮ್ಮ ಪ್ರೌಢ ವಿಭಾಗ ಇರ್ಬೋದು ಅಥವಾ PU ಇರ್ಬೋದು, ಏನು ಅವರ ಒಂದು ಕಾಳಜಿ ಇದೆ. 16 ಗಂಟೆ ನಿಮ್ಮ ಜೊತೆ ಇರ್ತಾರೆ.
ಪ್ರತಿ ಶೈಕ್ಷಣಿಕ ವರ್ಷದಲ್ಲಿ ಕನಿಷ್ಠ 6 ಸರಿ ನೀವು ನಮ್ಮ ಶಾಲೆಗೆ ಬರಬೇಕಾಗತ್ತೆ. ಅವರ ಶೈಕ್ಷಣಿಕ ಪ್ರಗತಿಯನ್ನು ಪರಿಶೀಲನೆ ಮಾಡಲಿಕ್ಕೆ 6 ಸರಿ ಬರಬೇಕಾಗತ್ತೆ. ಅದರೊಂದಿಗೆ ನಾನು ಆವಾಗ ಪ್ರಾಂಶುಪಾಲರು ಹೇಳಿದ ಹಾಗೆ ನಾವು ಕೇವಲ ಈಗಿನ ಕಾಲಘಟ್ಟದಲ್ಲಿ ಸಾಧ್ಯ ಆಗುತ್ತೆ. ಸೊ ನಮ್ಮ ಶಾಲೆಯಲ್ಲೂ ಹಾಗೆ ಹೈಸ್ಕೂಲ್ನಲ್ಲಿ ಇರ್ಬೋದು ಅಥವಾ ಕಾಲೇಜಿನಲ್ಲಿ ಇರ್ಬೋದು, ನಾವು ಪ್ರತಿ ವಾರವೂ ನಮ್ಮ ಶಾಲೆಯಲ್ಲಿ ನಡೀತದೆ.